ನಮಸ್ಕಾರ ರೀ, ಜಗದೊಳ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೌದ್ರಿ, ನಮ್ಮೊಳಗಿನ ಎಲ್ರೂ ಒಂದ್ಸಲ ಆದ್ರೂ ಯೋಚನೆ ಮಾಡಿರ್ತೀವಿ, ನಾವು ಒಂದು ಸ್ವಂತ ಬಿಸಿನೆಸ್ ಶುರು ಮಾಡ್ಬೇಕು, ನಾಲ್ಕು ಜನಕ್ಕೆ ಕೆಲ್ಸ ಕೊಡ್ಬೇಕು ಅಂತ ದೊಡ್ಡ ಕನಸ್ ಕಂಡಿರ್ತೀವಿ. ಆದ್ರ ಆ ಕನಸ್ಗೂ ನಮ್ಗೂ ನಡುಗ್ ಬಂದ್ ನಿಲ್ಲೋದು ಒಂದೇ, ಕೈಯಾಗ ದುಡ್ಡಿಲ್ಲ ಅನ್ನೋ ಚಿಂತೆ ಅಲ್ವೇನ್ರಿ? ತಲೆಯಾಗ ಒಂದು ಭರ್ಜರಿ ಐಡಿಯಾ ಇರ್ತದ, ಆದ್ರ ದುಡ್ಡಿಗೆಲ್ ಹೋಗೋದು, ಸಾಲ ತಗೊಂಡ್ರ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗುದತ್ತದ ಅನ್ಸಿರ್ತದಲ್ರಿ. ತಲೆ ಕೆಡ್ಸ್ಕೋಬೇಡ್ರಿ, ನಿಮ್ಮ ಈ ಚಿಂತೆಗೆ ಒಂದು ಮಸ್ತ್ ಸೊಲ್ಯೂಷನ್ ಅದ. ಅದೇ ನಮ್ಮ ಕೇಂದ್ರ ಸರ್ಕಾರದ PMEGP loan ಯೋಜನೆ. ಹಂಗಾದ್ರ ಏನಿದು PMEGP ಅಂತೀರಾ? ಪೂರ್ತಿ ಹೆಸರು ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ ಅಂತ. ಇದ್ರ ಮೇನ್ ಗುರಿ ಏನಪ್ಪಾ ಅಂದ್ರ ನಮ್ಮ ಹಳ್ಳಿ ಮತ್ತು ಸಣ್ಣ ಪಟ್ಟಣದಾಗ ಹೊಸ ಹೊಸ ಉದ್ಯಮಗಳನ್ನ ಶುರು ಮಾಡಿಸಿ ಹೆಚ್ಚು ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡೋದು. ಈ ಯೋಜನೆ ಅಡಿಯಲ್ಲಿ ಎಷ್ಟು ಸಾಲ ಸಿಗ್ತದ ಅಂತೀರಾ? ಕೇಳ್ರಿ, ನೀವೇನಾದ್ರೂ ವಸ್ತುಗಳನ್ನ ತಯಾರ್ ಮಾಡೋ ಯೂನಿಟ್ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕ್ತೀರಿ ಅಂದ್ರೆ ಅದಕ್ಕೆ ಬರೋಬ್ಬರಿ ₹50 ಲಕ್ಷ ತನಕ ಲೋನ್ ಸಿಗ್ತದ. ಹಂಗಲ್ಲ, ಸೇವಾ ವಲಯ ಅಂದ್ರೆ ಸರ್ವಿಸ್ ಸೆಕ್ಟರ್ ಒಳಗ ಬಿಸಿನೆಸ್ ಮಾಡ್ತೀರಿ ಅಂದ್ರೆ 20 ಲಕ್ಷ ತನಕ ಸಾಲ ಸಿಗ್ತದ. ಅಂದ್ರೆ ನಿಮ್ಮ ಕನಸಿನ ಗಾತ್ರಕ್ ತಕ್ಕಂಗೆ ಸಾಲದ ಸೌಲಭ್ಯ ಅದ ನೋಡ್ರಿ. ಆದ್ರೂ ಒಂದು ಮಾತು ಪಕ್ಕಾ ನೆನ್ಪಿಟ್ಕೋಬೇಕ್ರಿ, ಇದು ಬರೀ ಹೊಸ ಬಿಸಿನೆಸ್ ಶುರು ಮಾಡೋರ್ಗೆ ಮಾತ್ರ ಸಿಗೋದು. ವಸ್ತುಗಳ ತಯಾರಿಕೆ, ಸೇವಾ ವಲಯ ಎಲ್ಲದಕ್ಕೂ ಸಾಲ ಅದ. ಆದ್ರ ಸಾರಾಯಿ, ಮಾಂಸ, ತಂಬಾಕು ಸಂಬಂಧಿ ಉದ್ಯಮಗಳಿಗೆ ಈ ಸ್ಕೀಮ್ ಅಪ್ಲೈ ಆಗಂಗಿಲ್ಲ. ನೇರ ಕೃಷಿಗೂ ಇಲ್ಲ. ಆದ್ರ ಕೃಷಿ ಉತ್ಪನ್ನಗಳನ್ನ ಬಳಸಿ ಫುಡ್ ಪ್ರಾಸೆಸಿಂಗ್ ಯೂನಿಟ್ ಹಾಕ್ತೀರಿ ಅಂದ್ರ ಖಂಡಿತ ಸಿಗ್ತದ. ಇಷ್ಟೇ ಅಲ್ಲ ರೀ, ಇನ್ನೂ ಒಂದು ಭರ್ಜರಿ ವಿಷಯ ಅದ, ಅದೇ ಸಬ್ಸಿಡಿ. ಸಬ್ಸಿಡಿ ಅಂದ್ರೆ ಏನಂತೀರಾ? ನೀವ್ ತಗೊಂಡ ಸಾಲದಾಗ ಒಂದಿಷ್ಟು ದುಡ್ಡನ್ನ ವಾಪಸ್ ಕಟ್ಟೋ ಅವಶ್ಯಕತೆನೇ ಇರಂಗಿಲ್ಲ. ಹೌದ್ರಿ, ನೀವು ಕೇಳಿದ್ದು ನಿಜ. ಎಷ್ಟು ಸಿಗ್ಬೋದು ಅಂತ ಕುತೂಹಲನಾ? ಹೇಳ್ತೀನಿ ಕೇಳ್ರಿ. ನಿಮ್ಮ ಪೂರ್ತಿ ಪ್ರಾಜೆಕ್ಟ್ ಖರ್ಚಿನ ಮ್ಯಾಲೆ ಬರೋಬ್ಬರಿ 35% ತನಕ ಸಬ್ಸಿಡಿ ಸಿಗ್ತದ. ಅಬ್ಬಾ, ಅಂದ್ರೆ ನೀವ್ ಹಾಕೋ ಖರ್ಚಿನ ಮೂರನೇ ಒಂದರಷ್ಟಕ್ಕಿನ್ನ ಹೆಚ್ಚು ದುಡ್ಡನ್ನ ಸರ್ಕಾರನೇ ನೋಡ್ಕೋತದ. ಆದ್ರೆ ಈ ಸಬ್ಸಿಡಿ ಎಲ್ಲರಿಗೂ ಒಂದೇ ರೀತಿ ಇರಂಗಿಲ್ಲ. ಅದು ನಿಮ್ಮ ಕ್ಯಾಟಗರಿ ಮತ್ತು ನೀವು ಎಲ್ಲ ಬಿಸಿನೆಸ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತದೆ. ಈಗ ನೋಡ್ರಿ, ಜನರಲ್ ಕ್ಯಾಟಗರಿ ಅವರು ಪಟ್ಟಣದಾಗ ಬಿಸಿನೆಸ್ ಮಾಡಿದ್ರೆ 15%, ಅದೇ ಹಳ್ಳ್ಯಾಗ ಮಾಡಿದ್ರೆ 25% ಸಿಗತ್ತದೆ. ಇನ್ನು ಸ್ಪೆಷಲ್ ಕ್ಯಾಟಗರಿ ಅಂದ್ರೆ SC/ST/OBC, ಹೆಣ್ಮಕ್ಳು ಇವರೆಲ್ಲ ಪಟ್ಟಣದಾಗ 25%, ಅದೇ ಹಳ್ಳ್ಯಾಗ ಮಾಡಿದ್ರೆ ಅತಿ ಹೆಚ್ಚು ಅಂದ್ರೆ 35% ಸಬ್ಸಿಡಿ ಪಡಿಬೋದು. ಒಂದ್ ಸಣ್ಣ ಉದಾಹರಣೆ ತಗೊಳ್ಳೋಣ ರೀ, ಅಂದ್ರೆ ನಿಮಗ್ ಪಕ್ಕಾ ತಿಳಿತದ. ಈಗೊಬ್ಬ ಹೆಣ್ಣುಮಗಳು ಹಳ್ಳ್ಯಾಗ ಒಂದ್ ₹10 ಲಕ್ಷ ಪ್ರಾಜೆಕ್ಟ್ ಶುರು ಮಾಡ್ತಾಳಂತ್ಕೊಳ್ರಿ. ಅವಳು ಸ್ಪೆಷಲ್ ಕ್ಯಾಟಗರಿ ಮತ್ತು ಗ್ರಾಮೀಣ ಭಾಗ ಎರಡ್ರಲ್ಲೂ ಬರೋದ್ರಿಂದ ಅವಳಿಗೆ 35% ಸಬ್ಸಿಡಿ ಅಂದ್ರೆ ₹3.5 ಲಕ್ಷ ಸಿಗ್ತದೆ. ಅದರ ಅರ್ಥ ಅವಳು ವಾಪಸ್ ಕಟ್ಬೇಕಾಗಿದ್ದು ಬರೇ ₹6.5 ಲಕ್ಷ ಅಷ್ಟೇ. ನೋಡಿದ್ರಾ ಎಷ್ಟ್ ಅನುಕೂಲ ಅದ ಅಂತ?
ಆದ್ರ ಒಂದ್ ಕಂಡೀಷನ್ ಮಾತ್ರ ಮರಿಬಾರ್ದು ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಈ ಸಬ್ಸಿಡಿ ದುಡ್ಡು ಸಿಕ್ಕಿದ ತಕ್ಷಣ ನಿಮ್ ಕೈಗೆ ಬರಂಗಿಲ್ಲ. ಅದನ್ನ ಬ್ಯಾಂಕ್ದವರು 3 ವರ್ಷದ ತನಕ ಲಾಕ್ ಮಾಡಿ ಇಟ್ಟಿರ್ತಾರ. ಆ 3 ವರ್ಷ ನಿಮ್ ಬಿಸಿನೆಸ್ ಯಶಸ್ವಿಯಾಗಿ ನಡೀತು ಅಂತಾದ್ರ ಮಾತ್ರ ಆ ದುಡ್ಡು ನಿಮ್ ಸಾಲದ ಖಾತೆಗೆ ಜಮಾ ಆಗತ್ತದ. ಸರಿ, ಎಲ್ಲಾನೂ ಕೇಳಿ ಮಸ್ತಾಯ್ತು. ಆದ್ರೆ ಈ ಯೋಜನೆಗೆ ಅಪ್ಲೈ ಮಾಡೋಕೆ ನಮಗೆ ಏನೇನ್ ಅರ್ಹತೆ ಇರಬೇಕು? ಬನ್ನಿ, ಅದನ್ನು ನೋಡ್ಬಿಡೋಣ. ಒಂದನೇದು, ನಿಮ್ಮ ವಯಸ್ಸು 18 ವರ್ಷಕ್ಕಿಂತ ಹೆಚ್ಚು ಇರಬೇಕು. ಎರಡನೇದು, ದೊಡ್ಡ ಪ್ರಾಜೆಕ್ಟ್ಗಳಿಗೆ ಕನಿಷ್ಠ 8ನೇ ಕ್ಲಾಸ್ ಪಾಸಾಗಿರ್ಬೇಕು. ಮೂರನೇದು ಮತ್ತು ಅತಿ ಮುಖ್ಯವಾದದ್ದು, ಇದು ನಿಮ್ಮ ಮೊದಲನೇ ಬಿಸಿನೆಸ್, ಅಂದ್ರೆ ಸಂಪೂರ್ಣ ಹೊಸ ಉದ್ಯಮ ಆಗಿರ್ಬೇಕು. ನಾಲ್ಕನೇದು, ಇದಕ್ಕಿಂತ ಮೊದಲು ಬೇರೆ ಯಾವುದೇ ಸರ್ಕಾರಿ ಸಬ್ಸಿಡಿ ಇರೋ ಸ್ಕೀಮ್ ಕೆಳಗ ಸಾಲ ತಗೊಂಡಿರ್ಬಾರ್ದು. ಎಲ್ಲ ಅರ್ಹತೆನೂ ಅದ ಅಂತ ಆದ್ಮೇಲೆ ಮುಂದಿನ ಪ್ರಶ್ನೆ, ಹೆಂಗ್ ಅಪ್ಲೈ ಮಾಡೋದು? ಖಂಡಿತ ಅದಕ್ಕೂ ಉತ್ತರ ಅದ. ಅಪ್ಲೈ ಮಾಡೋದು ಅಂತೂ ಭಾಳ ಅಂದ್ರೆ ಭಾಳ ಸುಲಭ ಅದ ನೋಡ್ರಿ. ಪೂರ್ತಿ ಆನ್ಲೈನ್ನಾಗೇ ಆಗೋಗತ್ತದ. ಜಸ್ಟ್ 5 ಸ್ಟೆಪ್ ಕೇಳ್ರಿ. ಮೊದಲು ಆನ್ಲೈನ್ನಾಗ PMEGP ಪೋರ್ಟಲ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು. ಆಮೇಲೆ ಕೇಳಿರೋ ಎಲ್ಲಾ ಮಾಹಿತಿ ತುಂಬಿ ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಬೇಕು. ನಿಮ್ಮ ಅರ್ಜಿ ಸೆಲೆಕ್ಟ್ ಆದ್ರೆ ಸಂಬಂಧಪಟ್ಟ ಸಮಿತಿಯಿಂದ ಒಂದು ಇಂಟರ್ವ್ಯೂಗೆ ಕರೀತಾರ. ಅಲ್ಲಿ ಪಾಸಾದ್ರೆ ನಿಮ್ಮ ಅರ್ಜಿ ಬ್ಯಾಂಕಿಗೆ ಹೋಗತ್ತದ ಮತ್ತು ಬ್ಯಾಂಕ್ನವರು ಲೋನ್ ಮಂಜೂರ್ ಮಾಡ್ತಾರ. ನೋಡಿದ್ರಲ್ಲ, ಎಷ್ಟು ಸರಳ ಅದ. ಸರಿ, ಆನ್ಲೈನಾಗ ಅಪ್ಲೈ ಮಾಡಕ್ ಹೋಗೋಕ್ಕಿಂತ ಮೊದಲು ಒಂದಿಷ್ಟು ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಈಸಿ ಆಗ್ತದ. ಏನೇನ್ ಬೇಕು ಅಂದ್ರೆ ನಿಮ್ದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, 8ನೇ ಕ್ಲಾಸ್ ಪಾಸಾದ ಮಾರ್ಕ್ಸ್ ಕಾರ್ಡ್, ಮತ್ತೆ ನೀವು ಸ್ಪೆಷಲ್ ಕ್ಯಾಟಗರಿ ಅಥವಾ ಗ್ರಾಮೀಣ ಭಾಗದವರಾಗಿದ್ರೆ ಅದಕ್ಕೆ ಸಂಬಂಧಪಟ್ಟ ಪ್ರಮಾಣಪತ್ರಗಳು. ಇವನ್ನೆಲ್ಲ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಿರಿ. ಇವೆಲ್ಲ ಒಂದ್ ಕಡೆ ಆದ್ರೆ ನಿಮ್ಮ ಅಪ್ಲಿಕೇಶನ್ದ ಅಸಲಿ ಹೀರೋನೇ ಬೇರೆ ಅದ. ಅದೇ ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್. ಹೌದ್ರಿ, ಇದ್ರಾಗ ನಿಮ್ಮ ಬಿಸಿನೆಸ್ ಬಗ್ಗೆ A to Z ಮಾಹಿತಿ ಇರ್ಬೇಕು. ಏನ್ ಮಾಡ್ತೀರಿ, ಹೆಂಗ್ ಮಾಡ್ತೀರಿ, ಎಷ್ಟ್ ಖರ್ಚಾಗೋತದ, ಎಷ್ಟ್ ಆದಾಯ ಬರಬಹುದು, ಎಲ್ಲಾನು ಸ್ಪಷ್ಟವಾಗಿ ಬರೀಬೇಕು. ನಿಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಎಷ್ಟು ಪಕ್ಕಾ ಇರ್ತದೋ ಲೋನ್ ಸಿಗೋ ಚಾನ್ಸ್ ಅಷ್ಟು ಜಾಸ್ತಿ ಇರ್ತದ ನೋಡ್ರಿ. ಹಂಗಾದ್ರ ಕೇಳ್ರಲ್ಲ ರೀ, ಈ PMEGP ಅನ್ನೋದು ಬರೀ ಒಂದು ಲೋನ್ ಸ್ಕೀಮ್ ಅಲ್ಲ, ಇದು ನಮ್ಮ ಸ್ವಂತ ಕಾಲ ಮೇಲೆ ನಿಲ್ಲಕ ಸರ್ಕಾರ ಕೊಟ್ಟಿರೋ ಒಂದು ಬಂಗಾರದ ಅವಕಾಶ. ಇನ್ನ ಯಾಕ್ ತಡ ಮಾಡ್ತೀರಿ? ನೀವೇ ನಿಮ್ಮ ಬಾಸ್ ಆಗೋ ಟೈಮ್ ಬಂದೇ ಬಿಟ್ಟು ಅಲ್ವೇನ್ರಿ? ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಇದೇ ತರದ ಮತ್ತಷ್ಟು ಉಪಯುಕ್ತ ವಿಷಯಗಳ ಜೊತೆ ಮತ್ತೆ ಸಿಗೋಣ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಬಿಸಿನೆಸ್ ಮಾಡ್ಬೇಕು ಅನ್ನೋ ನಿಮ್ಮ ಗೆಳೆಯರಿಗೆ ಶೇರ್ ಮಾಡ್ರಿ, ನಮ್ಮ ಜಗದೊಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ, ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಖಂಡಿತ ತಿಳಿಸ್ರಿ.